Hello guys, ನಮಸ್ತೆ, ಹೇಗಿದ್ದೀರಿ? And welcome to the channel Shriravi Kannada vlogs. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ದೇವರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ನನಗೂ ಕೂಡ. ಆ್ಯಂಡ್ ಇವತ್ತು ನಮ್ಮ ಮನೇಲಿ ಕೂಡ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾವು ತುಂಬಾ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಆ್ಯಂಡ್ ನಿಮ್ಮ ಮನೇಲಿ ಹೇಗಿತ್ತಂತ ಕಮೆಂಟ್ ಮಾಡಿ. ಇವಾಗ ನನಗೆ ಬೇರೆ ಕಡೆಯಿಂದ ಕಾಲ್ ಬಂದಿತ್ತು ವರಮಹಾಲಕ್ಷ್ಮಿ ಪೂಜೆಗೆ, ಸೊ ಹೋಗ್ತಾ ಇದ್ದೀವಿ. Why not ನಿಮ್ಮನ್ನು ಕರ್ಕೊಂಡು ಹೋಗ್ಬಾರ್ದಂತ, ಸೊ ಹೋಗೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ದರೆ like, share, comment and subscribe ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕೋ ಯಾವುದೇ ಹೊಸ ವಿಡಿಯೋ ನಿಮಗೆ ಮಿಸ್ ಆಗಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್. ಸೊ ಬರ್ರಿ ಹೋಗೋಣ. And the outfit of the day. ಇದು ನಮ್ಮ ಮನೆಯಲ್ಲಿನ ಇವತ್ತಿನ ಪೂಜೆ. ನಮ್ಮ ಮನೇಲಿ ಯಾವಾಗೂ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಈ ಸಲನೂ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಇವೆಲ್ಲ ನಮ್ಮ ಪೂರ್ವಜರಿಂದ ಬಂದಂಥ ಪೂಜಾ ಸಾಮಗ್ರಿಗಳು. ನಿಮ್ಮ ಮನೇಲಿ ಹೇಗೆ ಪೂಜೆ ಆಯ್ತಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ತಿಳಿಸಿ. ಬರ್ರಿ, ಇವಾಗ ನಮಗೆ ಕರೆ ಬಂದಿತ್ತಲ್ಲ ಪೂಜೆಗೆ, ಅಲ್ಲಿಗೆ ಹೋಗೋಣಂತೆ. Let's go. ಪೂಜೆಗೆ ಕರೆ ಬಂದಿತ್ತಲ್ಲ, ಅವ್ರ ಮನೆಗೂ ಬಂದ್ವಿ. ನಮ್ಮ ಮನೆಯಿಂದ ಸ್ವಲ್ಪನೇ ದೂರ ಇರೋದು ಮನೆ. ಬಂದೆ, ಅಲ್ಲಿ ಒಂದೆರಡು ವಿಡಿಯೋ ಮಾಡ್ಕೊಂಡೆ, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಚೆನ್ನಾಗೇ ಕೂತ್ಕೊಂಡಿದ್ಲು ಮಹಾಲಕ್ಷ್ಮಿ, ಏನಂತೀರಿ? ಪೂಜೆ ಮಾಡ್ತಾಯಿದ್ರು, ಅದ್ರದ್ದು ಒಂದು ವಿಡಿಯೋ ತೊಗೊಂಡೆ. ಹೌದು, ಈ ವಿಡಿಯೋ ತುಂಬ ಶಾರ್ಟ್ ಆಯಿತು. ನಾನು ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಸ್ವಲ್ಪ ಕೆಲಸ ಇರೋದ್ರಿಂದ ಲಾಂಗ್ ಫಾರ್ಮೆಟಲ್ಲಿ ಮಾಡೋಕ್ಕಾಗ್ತಾಯಿಲ್ಲ. ಅಂದರೂ ಮಾಡ್ತೀನಿ, ನನಗೆ ನಿಮ್ಮ ಸಪೋರ್ಟ್ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿ. ಪೂಜೆಗೆ ಅಂತ ಹೋದ್ಮೇಲೆ ಊಟ ಮಾಡದೆ ಬರೋಕ್ಕಾಗತ್ತಾ? ಆಗಲ್ಲ. ಆ್ಯಂಡ್ ಇದು ನಾನು ಶ್ರೀಲಕ್ಷ್ಮಿ ವಿತ್ ಮಹಾಲಕ್ಷ್ಮಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಳಿಗೆ ಊಟ ಅವ್ರ ಮನೆಯಲ್ಲೇ ಮಾಡಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಮತ್ತೆ ಸಿಗೋಣ ಅಂತ. ಈ ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡಿ.